ನಮಸ್ಕಾರ ವೀಕ್ಷಕರೇ, ನಮ್ಮ SLN news Kannada channel ಅನ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಕೆಳಗಡೆ ಇರುವ ಬೆಲ್ ಬಟನ್ನ ಒತ್ತಿ. ಇದರಿಂದ ನಾವು ಅಪ್ಲೋಡ್ ಮಾಡುವ ವಿಡಿಯೋವನ್ನು ಎಲ್ಲರಿಗಿಂತ ಮುಂಚೆ ನೀವು ನೋಡಬಹುದು. ಇದನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸಿ. ನಮ್ಮ ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತುಗಳನ್ನು ನೀಡಲು ದೂರವಾಣಿ ಸಂಖ್ಯೆ 9945874894.
ರಾಜ್ಯ ಇವತ್ತೇ ಹೇಳ್ತೀನಿ ಭವಿಷ್ಯ. 2028 ಯಾರು ಗೆಲ್ಲದಪ್ಪ ಕರ್ನಾಟಕದಲ್ಲಿ? ನಮ್ಮ NDA ಗೆಲ್ಲುತ್ತಾ ಇಲ್ವಾ? ಸಣ್ಣ ಮಗುನ್ ಕೂಡ ಹೇಳಿದ್ರು ಕೇಳುತ್ತೆ, ಹೇಳು. ವಯೋವೃದ್ಧರನ್ನ ಕೇಳಿದ್ರು ಹೇಳ್ತಾರೆ. ಈ ದರಿದ್ರ ಕಾಂಗ್ರೆಸ್ ಸರ್ಕಾರ ಮೊದಲು ಹೋಗ್ಲಿನಪ್ಪ, ತೊಲಗ್ಲಿ. ಕಾಯ್ತಾವ್ರೆ ಯಾವಾಗ 2 ವರ್ಷ ಆಗುತ್ತು ಅಂತ. ಸೋತ್ಮೇಲೆ ತಿರ್ಗಾ ಹೇಳ್ತಾರೆ ಬೇಕಿದ್ರೆ. 23ರಲ್ಲಿ EVM ಅಲ್ಲಿ ಗೆದ್ರು, 28ರಲ್ಲಿ ಅದೇ EVM ಅಲ್ಲಿ ಸೋಲ್ತಾರೆ. ಅದು ಜನರ ತೀರ್ಮಾನ ರೀ. ಮೆಷಿನ್ ಏನ್ ಮಾಡುತ್ತೆ? ಹಿಂದೆ ಎಲ್ಲ ಬ್ಯಾಲೆಟ್ ನೀವು ನೋಡಿದಿರಿ, ಹಿಂದೆ ಎಷ್ಟು ಅದರಲ್ಲಿ ಮ್ಯಾನಿಪುಲೇಷನ್ ಆಗ್ತಾ ಇತ್ತು. ಪಾಪ ಟ್ರೇ ಟ್ರೇ ಅಲ್ಲಿ ಇದ್ದಂತೆ ಇವರು ಮಾವ ಅದಕ್ಕೆ ಗೆದ್ದಿದ್ದಂತವನ್ನ ಸೋಲಿಸಿದ್ರು. ಮುನ್ಷಾಮಪ್ಪನವರು, ದಿವಂಗತ ಮುನ್ಷಾಮಣ್ಣವರು ಗೆದ್ದಿರ್ಲಿಲ್ಲೇನಪ್ಪ? ಹಿಂದೆ ಗೆದ್ದಿದ್ರು. ಆ ಬ್ಯಾಲೆಟ್ ಪೇಪರ್ ಇದ್ದಿದ್ರಿಂದ ಆ 25 25 ಬಂಡಲ್ ಮಾಡ್ತಾ ಇದ್ರು. ಇವರು ಬಂದಿದ್ದ ಬಂಡಲ್ ಎಲ್ಲ ಕೂಡ ಕಾಂಗ್ರೆಸ್ ಅಭ್ಯರ್ಥಿಗೆ ಹಾಕಿ ಗೆಲ್ಸಿ. ಈ ರೀತಿಯಲ್ಲಿ ಅನೇಕ ಉದಾಹರಣೆಗಳು ಕೊಡಬಲ್ಲೆ ನಾನು. ಅಂತದ್ದಿರಬಾರ್ದು, ಪಾರದರ್ಶಕವಾಗಿ ಆಗಬೇಕು. 140 ಕೋಟಿ ಜನರಿರುವಂತ ದೇಶದಲ್ಲಿ ಬ್ಯಾಲೆಟ್ ಪೇಪರ್ ಅಲ್ಲಿ ಮಾಡಕ್ ಸಾಧ್ಯನಾ? ಅದಕ್ಕಿದು UPA ಸರ್ಕಾರ ತಂದಂತದ್ದು, ಕಾಂಗ್ರೆಸ್ನ ನೇತೃತ್ವದ ಸರ್ಕಾರ ತಂದಿದ್ದಿದು. ಅಲ್ಲ, ನೀವ್ ಹೇಳಿ, ರಾಹುಲ್ ಗಾಂಧಿ ಅವ್ರು ಹೇಳಿ, ನಿಮ್ ಸರ್ಕಾರ ಮಾಡಿದ ತಪ್ಪಿದು, ಕ್ಷಮೆ ಕೋರಿ ದೇಶಕ್ಕೆ.